Hi everyone, welcome to Manvitha vlogs. ಅದೇ ಇಡ್ಲಿ ದೋಸೆ ತಿಂದು ತಿಂದು ಬೇಜಾರಾಗಿದ್ಯಾ? ಏನಾದ್ರೂ ಹೊಸ್ದಾಗ್ ಟ್ರೈ ಮಾಡ್ಬೇಕು ಅನ್ಕೋತಾ ಇದ್ದೀರಾ? ಹಾಗಿದ್ರೆ ಈ ಉದ್ದಿನ ಇಡ್ಲಿನ ಟ್ರೈ ಮಾಡ್ಲೇಬೇಕು. ಇಲ್ಲಿ ನಾವು 3 ಲೋಟ ಅಕ್ಕಿ ತರಿಗೆ 1 ಲೋಟ ಉದ್ದಿನ ಬೇಳೆನ ಹಾಕೊಂಡಿದೀವಿ. ಅರ್ಧ ಲೋಟ ಕಡಲೆಬೇಳೆ, ಅರ್ಧ ಲೋಟ ಹೆಸರು ಬೇಳೆನ ನೀವು ಸಪ್ರೇಟ್ ಒಂದ್ ಬೌಲ್ಗೆ ಹಾಕೊಂಡು ಇದನ್ನು ಕೂಡ ತೊಳೆದು ಒಂದ್ 6 to 8 hours ಅಂದ್ರೆ 6ರಿಂದ 8 ಗಂಟೆವರೆಗೂ ನೆನೆಯಕ್ ಬಿಡ್ಬೇಕು. ಉದ್ದಿನ ಬೇಳೆನೂ ಅಷ್ಟೇ, ಅದನ್ನು ಕೂಡ ಚೆನ್ನಾಗಿ ತೊಳ್ಕೊಂಡು ಅದನ್ನು ಕೂಡ ನೆನೆಯಕ್ ಬಿಡ್ಬೇಕಾಗತ್ತೆ. ನಾವಿಲ್ಲಿ ಅಕ್ಕಿ ತರಿನೂ ಕೂಡ ತೊಳ್ಕೊತಾ ಇದೀವಿ. ಇದನ್ನೇನ್ ನೆನೆಯೋ ಅವಶ್ಯಕತೆ ಇಲ್ಲ, ಇದು ಜಸ್ಟ್ ತೊಳ್ಕೊಂಡ್ರೆ ಸಾಕು. ಯಾಕೆಂದ್ರೆ ಧೂಳೆಲ್ಲ ಇರುತ್ತೆ ಅಂತ ಹೇಳಿ ಮೊದ್ಲೇ ತೊಳ್ಕೊತಾ ಇದೀವಿ. ನೀವು ಬೇಕಿದ್ರೆ ಉದ್ದಿನ ಕಾಳು ಆಡಿಸ್ತೀರಾ ಅಲ್ವಾ, ಅವಾಗ ತೊಳ್ಕೊಂಡ್ರು ನಡೆಯುತ್ತೆ. ಇದು ಒಂದ್ಸರಿ ಮಾಡ್ ನೋಡಿ, ನಿಮ್ ಮನೇಲಿ ಇರೋರೆಲ್ಲ ನಿಮ್ಗೆ ಫ್ಯಾನ್ ಆಗ್ಬಿಡ್ತಾರೆ, ಅಷ್ಟು ಸಖತ್ತಾಗಿರುತ್ತೆ. ನೋಡಿ, ಇಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ನಮ್ಮ ಮನೇಲಿ ಯೂಸ್ ಮಾಡೋ ಅಕ್ಕಿ ತರಿ ಬ್ರ್ಯಾಂಡ್ ನಾನು ತೋರಿಸ್ತಾ ಇದ್ದೀನಿ. ಇದನ್ನ ನಾವು ನಮ್ಮ ಮನೇಲಿ ಉದ್ದಿನ ಇಡ್ಲಿ ಮಾಡುವಾಗ ಈ ಬ್ರ್ಯಾಂಡ್ ಯೂಸ್ ಮಾಡೋದು ಅಕ್ಕಿ ತರಿ ಚೆನ್ನಾಗಾಗುತ್ತೆ ಇದ್ರಲ್ಲಿ. ಈಗ ಉದ್ದಿನ ಕಾಳು ಬೆಳಗ್ಗೆ ನಾವೇನು ಉದ್ದಿನ ಬೇಳೆ 6ರಿಂದ 8 ಅವರ್ ನೆಂದಿದೆ. ಇವಾಗ ಆ ಕಾಳನ್ನ ಅಥವಾ ಉದ್ದಿನ ಬೇಳೆನ ಹಾಕೊಂಡು ಅದನ್ನ ರುಬ್ಕೋಬೇಕು. ಇದು ಆದಷ್ಟು ನೀವು ಒಂದ್ ಕನ್ಸಿಸ್ಟೆನ್ಸಿಲೇ ರುಬ್ಬೇಕು, ಜಾಸ್ತಿ ನೀರ್ ಕೂಡ ಹಾಕ್ಬಾರ್ದು ಇದಕ್ಕೆ. ಸ್ವಲ್ಪ ನೀರ್ ಹಾಕಿದ್ರೆ ಸಾಕಾಗುತ್ತೆ. ಈಗ ರುಬ್ಕೊಂಡಿರೋ ಉದ್ದಿನ ಹಿಟ್ಟನ್ನ ನಾವ್ ಆಲ್ರೆಡಿ ಏನು ಅಕ್ಕಿ ತರಿನ ತೊಳೆದು ಇಟ್ಕೊಂಡಿರ್ತೀವಿ ಅಲ್ವಾ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೇನು ಎಕ್ಸ್ಟ್ರಾ ನೀರ್ ಅವಶ್ಯಕತೆ ಇರಲ್ಲ, ಯಾಕೆಂದ್ರೆ ಇಡ್ಲಿ ಮೊದ್ಲೇ ಸ್ವಲ್ಪ ಗಟ್ಟಿ ಇರಬೇಕು ಇಡ್ಲಿ ಹಿಟ್ಟು. ಹಾಗಾಗಿ ನೀವು ಆದಷ್ಟು ನೋಡ್ಕೊಂಡು ನೀರ್ ಮಿಕ್ಸ್ ಮಾಡ್ಕೊಳ್ಳಿ. ನೀರ್ ಮಿಕ್ಸ್ ಮಾಡ್ಕೊಳ್ಳೋದಾದ್ರೆ ನಾನಿಲ್ಲಿ ಇವಾಗ ಆಗ್ಲೇ ತೋರಿಸ್ದಂಗೆ ಕಡಲೆಬೇಳೆ ಮತ್ತೆ ಹೆಸರು ಬೇಳೆ ಏನ್ ನೆನೆ ಹಾಕಿದೀವಿ ಅದನ್ನು ಕೂಡ ಹಾಕಿ ಇದನ್ನ ಮಿಕ್ಸ್ ಮಾಡಿ 1 ಅವರ್ ಬಿಟ್ರೆ ಸಾಕು, ಅದು ಚೆನ್ನಾಗ್ ಬರುತ್ತೆ. ಮಸಾಲ ಉದ್ದಿನ ಇಡ್ಲಿ ಅಂದ್ಮೇಲೆ ಮಸಾಲೆ ಐಟಮ್ಸ್ ಇಲ್ಲ ಅಂದ್ರೆ ಹೆಂಗೆ ಅಲ್ವಾ. ಇದಕ್ಕೆ ಸಣ್ಣದಾಗಿ ಹಚ್ಕೊಂಡಿರೋ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತೆ ಶುಂಠಿ ಜೊತೆಗೆ ಕೊತ್ತಂಬರಿ ಸೊಪ್ಪು ಇಲ್ಲಿ ಏನ್ ತೋರಿಸ್ತಾ ಇದೀನಿ ಎಲ್ಲಾನು ಕೂಡ ಸಣ್ಣದಾಗಿ ಹೆಚ್ಕೋಬೇಕು. ಜೊತೆಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಹಾಕ್ತಾ ಇದೀವಿ ನಾವು. ಇದಕ್ಕೆ ಕಾಯಿ ಎಷ್ಟ್ ಹಾಕ್ತೀರಾ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಮೆಣಸಿನ್ಕಾಯಿ ಇಷ್ಟ ಪಡಲ್ಲ ಅಥವಾ ಖಾರ ತಿನ್ನಲ್ಲ ಅನ್ನೋರು ಬೇಕಾದ್ರೆ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೋಬಹುದು. ಬಾಕಿ ಎಲ್ಲ ಐಟಮ್ಸ್ ಹಾಕೋದ್ರಿಂದ ತುಂಬಾ ಚೆನ್ನಾಗ್ ಬರುತ್ತೆ. ನನ್ಗಂತೂ ಮದ್ವೆಗ್ ಮುಂಚೆ ಉದ್ದಿನ ಇಡ್ಲಿ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ನಾನ್ ಮದ್ವೆ ಆಗ್ ಬಂದ್ಮೇಲೆನೆ ನಮ್ಮ ಅತ್ತೆನೆ ಮಾಡ್ಕೊಟ್ಟಿದ್ದು ಇದನ್ನ. ಈಗ್ಲೂ ಅಷ್ಟೇ ನಮ್ಮ ಅತ್ತೆನೆ ಮಾಡೋದು, ಸಖತ್ತಾಗ್ ಮಾಡ್ತಾರೆ ಉದ್ದಿನ ಇಡ್ಲಿನ.
ಮಾಮೂಲಿ ಇಡ್ಲಿ ಚಟ್ನಿ ಎಲ್ಲ ತಿಂದು ತಿಂದು ಬೇಜಾರಾಗುತ್ತೆ ಅನ್ನೋರ್ಗ್ ಮಾತ್ರ ಇದಂತೂ ನಿಜವಾಗ್ಲೂ ಇಷ್ಟ ಆಗುತ್ತೆ. ಜೊತೆಗೆ ಇದಕ್ಕೆ ಯಾವುದೇ ರೀತಿ ಸೈಡ್ ಡಿಶ್ ಏನು ಬೇಕಾಗಿಲ್ಲ, ಬರೀ ಇಡ್ಲಿನೇ ತಿನ್ಕೋಬಹುದು, ಅಷ್ಟು ಚೆನ್ನಾಗಿರುತ್ತೆ. ಈಗ ಸಂಪಣ ರೆಡಿ ಆಗಿದೆ ಇದು ಇಡ್ಲಿ ಬ್ಯಾಟರ್. ಇದು 1 ಅವರ್ ಬಿಟ್ರೆ ಸಾಕು ಎಲ್ಲ ಮಿಕ್ಸ್ ಮಾಡಿದ್ಮೇಲೆ. ನೆಕ್ಸ್ಟ್ ಇದನ್ನ ನಾವು ತಟ್ಟೆಗೆ ಹಾಕಿ ಇಡ್ಲಿ ಸ್ಟ್ಯಾಂಡ್ಗೆ ಇಟ್ರೆ ಸಾಕು, ರೆಡಿ ಆಯ್ತು ಮಸಾಲೆ ಉದ್ದಿನ ಇಡ್ಲಿ. ನೀವು ಕೂಡ ಇದನ್ನ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಮನ್ವಿತಾ ಬ್ಲಾಗ್ಸ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.